ಇಂದು ನವೆಂಬರ್ 20ನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಓರ್ವ ಶ್ರೇಷ್ಠ ವ್ಯಕ್ತಿಯ ಒಂದು ಪರಿಚಯ, ಅವರು ಯಾರು ಅಂಬೋದನ್ನು ಈಗ ನಾನು ಆ ಶಿರೋನಾಮೆಯಿಂದಲೇ ಗೊತ್ತಾಗಿಬಿಡುತ್ತೆ, ಓದ್ತೇನೆ. The Lady with the Lamp. The Lady with the Lamp. Florence Nightingale, born to comfort and social position, gave up everything to serve those who needed her help. The inspiring words of her pledge are worth reflection. <clears throat> I solemnly pledge myself before God and in the presence of this assembly to pass my life in purity and to practice my profession faithfully. I will abstain from whatever is deleterious and mischievous and will not take or knowingly administer any harmful drug. I will do all my power to elevate standard of my profession <clears throat> and will hold in confidence all personal matters committed to my keeping and all family affairs coming to my knowledge in the practice of my profession. With loyalty will I endeavor to aid the physician in his work and devote myself to the welfare of those committed to my care. <laughs> ಅದ್ಭುತವಾದ ಪ್ರತಿಜ್ಞೆ. ಕೆಳಗೆ ಅಂಡರ್ ಬರಹ ಇದೆ ಅದು. ಒಂದು, one should be great minded. Chandogya Upanishad ಅಧ್ಯಾಯ 2, ಪ್ರಕರಣ 12, ಎರಡನೇ ಸ್ತೋತ್ರ. ನನಗದು ಸಿಕ್ಕಿಲ್ಲ, ದಯವಿಟ್ಟು ಕ್ಷಮಿಸಿ. The Lady with the Lamp. ಅಬ್ಬಾ, ಕೈಯಲ್ಲಿ ಕಂದೀಲು ಹಿಡಿದ ಆ ತಾಯಿ, ಕೈಯಲ್ಲಿ ಕಂದೀಲು ಹಿಡಿದ ಆ ತಾಯಿ, ಅದೊಂದು ಅಗರ್ಭ ಶ್ರೀಮಂತ ಮನೆತನ, ಎಲ್ಲ ಸುಖ ಸಂತೋಷಗಳಿದ್ದವೋ, ಸಮಾಜದಲ್ಲಿ ಗಣ್ಯ ಸ್ಥಾನವಿತ್ತು. ಆದರೆ ಇವಳು ಫ್ಲಾರೆನ್ಸ್ ನೈಟಿಂಗೇಲ್ ಅದೆಲ್ಲವನ್ನೂ ತ್ಯಾಗ ಮಾಡಿದಳು. ಏತಕ್ಕಾಗಿ? ಯಾರಿಗೆ ಸಹಾಯದ ಅವಶ್ಯಕತೆ ಇತ್ತೋ ಅವರಿಗಾಗಿ. ಅವಳು ಸ್ವೀಕರಿಸಿದ ಆ ಸ್ಫೂರ್ತಿದಾಯಕ ಪ್ರತಿಜ್ಞೆಯು ಚಿಂತನೆಗೆ ಯೋಗ್ಯವಾಗಿದೆ. ದೇವರ ಸಮ್ಮುಖದಲ್ಲಿ ನಾನು ನಿಷ್ಠೆಯಿಂದ ಸ್ವತಃ ಈ ಪ್ರತಿಜ್ಞೆಗೈಯುತ್ತೇನೆ. ಅಲ್ಲದೆ ಇಲ್ಲಿ ನೆರೆದಿರುವ ಸಕಲ ಸಭಿಕರ ಮುಂದೆಯೂ ನಾನು ನನ್ನ ಜೀವನವನ್ನು ಪರಿಶುದ್ಧವಾಗಿ ಮತ್ತು ನನ್ನ ವೃತ್ತಿಯನ್ನು ವಿಶ್ವಾಸದಿಂದ ಆಚರಿಸುತ್ತೇನೆ. ಏನಂದೂ ಹಾನಿಕಾರಕ ಹಾಗೂ ಚೇಷ್ಟೆಯಿಂದ ಕಿಡಿಗೇಡತನದಿಂದ ಇರುವ ಯಾವುದರಿಂದಲಾದರೂ ಅದು ನಾನು ದೂರ ಇರುತ್ತೇನೆ. ತಿಳಿದುಕೊಂಡೇ ಯಾವುದೇ ತೊಂದರೆ ಕೊಡುವ ಔಷಧ ನೀಡುವುದಿಲ್ಲ, ತೆಗೆದುಕೊಳ್ಳುವುದೂ ಇಲ್ಲ. ನನ್ನ ವೃತ್ತಿ ಜೀವನದ ಔನ್ನತ್ಯವನ್ನು ಎತ್ತುವುದರಲ್ಲಿ ನಾನು ನನ್ನ ಸಕಲ ಶಕ್ತಿಗಳನ್ನು ಬಳಸುತ್ತೇನೆ. ಇನ್ನು ನನ್ನ ಎಲ್ಲ ವೈಯಕ್ತಿಕ ಸಂಗತಿಗಳನ್ನು, ನನ್ನ ವೃತ್ತಿ ಜೀವನದಲ್ಲಿ ಬಂದ ಎಲ್ಲ ವೈಯಕ್ತಿಕ ಸಂಗತಿಗಳನ್ನು ನನ್ನಲ್ಲಿಯೇ ವಿಶ್ವಾಸಪೂರ್ವಕವಾಗಿ ಇರಿಸಿಕೊಳ್ಳುತ್ತೇನೆ. ಕುಟುಂಬದ ಎಲ್ಲ ಸಂಗತಿಗಳು ಯಾವುವು ನನ್ನ ತಿಳಿವಿಗೆ ಬಂದಿರುತ್ತವೆಯೋ ಅವುಗಳನ್ನೂ ಸಹ. ಇನ್ನು ವೈದ್ಯರು ಮಾಡುವ ಅವರ ಕಾರ್ಯದಲ್ಲಿ ನಾನು ಸಹಾಯ ಹಸ್ತ ನೀಡುತ್ತೇನೆ ನಿಷ್ಠೆಯಿಂದ, ಹಾಗೂ ನನ್ನ ಸಲುವಾಗಿ ಕಾಳಜಿ ವಹಿಸುವ ಆ ಸನ್ನದ್ಧರಾಗಿರುವ ಆ ಇತರರ ಕಲ್ಯಾಣಕ್ಕಾಗಿಯೂ ನಾನು ಸ್ವತಃ ಅರ್ಪಿತಳು. ಅದ್ಭುತವಾದ ಪ್ರತಿಜ್ಞೆ ಅಲ್ವಾ ಇದು? ಅದರಂತೆ ಬದುಕಿ ಬಾಳಿದಳು ತನ್ನ 90 ವರ್ಷಗಳ ಅಮೋಘ ಜೀವನದಲ್ಲಿ. ನನ್ನ ಗುರುಗಳಾದಂಥ ಪೂಜ್ಯ ಶ್ರೀ ನರೇಗಲ್ ಮಾಸ್ತರರು ಪೂಜ್ಯ ನರೇಗಲ್ ಮಾಸ್ತರರು 60 ವರ್ಷಗಳ ಹಿಂದೆ ಸಣ್ಣವರಿಗಾಗಿ ದೊಡ್ಡವರ ಚರಿತೆಗಳು ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಿದ್ದರು. ಇತ್ತಲಾಗಿ ಸುಮಾರು ಒಂದು ವರ್ಷದ ಹಿಂದೆ ಮೈಸೂರಿನ ನನ್ನ ಹಿರಿಯ ಗೌರವಾನ್ವಿತ ಸ್ನೇಹಿತ ಶ್ರೀ ಸೂರ್ಯನಾರಾಯಣ ಸ್ವಾಮಿಯವರು ಆ ಹಳೆಯ ಪುಸ್ತಕ 1960ರಲ್ಲಿ ಪ್ರಕಟವಾದಂಥ ಪುಸ್ತಕವನ್ನು ಜಿರಾಕ್ಸ್ ಮಾಡಿಸಿ ನನ್ನ ಗುರುಗಳ ಪ್ರೀತಿಯ ಸಲುವಾಗಿ ನನಗೆ ಕೊಟ್ಟು ಕಳಿಸಿದರು ಇಡೀ ಪುಸ್ತಕ. ನಾನು ಅದರ ಮರುಪ್ರಕಟಣೆಯನ್ನು ಮಾಡಿದೆ. ಈ ಏನು ಇದ್ದಾರಲ್ಲ ಈ ಎಲ್ಲ ಮಹನೀಯರು, ಇವರಲ್ಲಿ ಇದ್ದಾಳೆ ಫ್ಲಾರೆನ್ಸ್ ನೈಟಿಂಗೇಲು ಸಹ. ಇದೊಂದು ಅದ್ಭುತವಾದಂಥ ಪುಟ್ಟ ಪುಸ್ತಕ. ನಾನು ಇದನ್ನು ಪ್ರಕಟಿಸುವ ಸೇವೆ ನನಗೆ ದೊರೆತಿದ್ದು ನನಗೆ ಸಂತೋಷವೆನಿಸುತ್ತದೆ. ಇಲ್ಲಿ 7 ಪುಟಗಳ ಅದ್ಭುತವಾದ ಚಿತ್ರಣವಿದೆ ಫ್ಲಾರೆನ್ಸ್ ನೈಟಿಂಗೇಲಳದು ಎಂದು ಹೇಳುತ್ತಾ, ಇಂದಿನ ಈಗ ವಿಶೇಷವೆನ್ನುವಂತೆ ಆ ಕೆಳಗೆ ಆ ಛಾಂದೋಗ್ಯ ಉಪನಿಷತ್ತಿನ ಆ ಮಹಾವಾಕ್ಯ, ವ್ಯಕ್ತಿ ಯಾವಾಗಲೂ ಮಹಾನ್ ಮನಸ್ಸಿನವನಾಗಿರಬೇಕು. One should be great minded, one should be great minded ಅನ್ನುವಂಥ ಇದೆ ಎಂದು ಹೇಳುತ್ತಾ ನಮಸ್ಕಾರ.